ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ 9ನೇ ಅಧ್ಯಾಯ, ಶ್ರೀರಾಮನ ಪರಿಚಯದಲ್ಲಿ ಮೊದಲನೆಯ ಭಾಗದಲ್ಲಿ ಮುಂದುವರೆದ 4ನೆಯ ಭಾಗ. ರಾಮನಂ ನಿಸ್ತೇಜನಂ ಮಾಡೆ ಸೀತೆಯಂ ತರ್ಪೆನದು ರಾಜಕೀಯಂ ಧರ್ಮದ ವಿಷಯಮಲ್ತು. ರಾವಣನ ಉದಾತ್ತೀಕರಣಕ್ಕಾಗಿ ಸೀತೆ ಇಲ್ಲಿ ರಾಜಕೀಯದ ಚಲ್ಲಾಟದ ಬಲುಪಶು ಆಗಿದ್ದಾಳಂತೆ. ಅಂದರೆ ಸೀತಾಪಹರಣಕ್ಕೂ ರಾವಣದ ಧರ್ಮ ಧರ್ಮ ಚಾರಿತ್ರ್ಯ ವಿಷಯಕ್ಕೂ ಸಂಬಂಧವಿಲ್ಲದೆ ಇದೊಂದು ಬಗೆಯ ಸೆಕ್ಯುಲರ್ ಆಟವೆನ್ನಬೇಕಾಗುತ್ತದೆ. ಇದನ್ನು ಹೇಗೋ ಒಪ್ಪಿದರೂ ರಾವಣ ವೇದವತಿಯ ಮಾನಭಂಗ ಮಾಡಿದ್ದು, ಸಾವಿರಾರು ಇತರ ಸುಂದರ ಸ್ತ್ರೀಯರ ಮಾನಹರಣ ಮಾಡಿದ್ದು ಏಕೆಂದರೆ ಯಾವ ಹೆಣ್ಣು ಸುಲಭವಾಗಿ ಸಿಗಲಾರಳೋ, ಎಷ್ಟೆಷ್ಟು ಮೇಲಿರುವಳೋ ಅಷ್ಟಷ್ಟು ರಾವಣ ಅವರಿಗಾಗಿ ಹಂಬಲಿಸುತ್ತಿದ್ದನಂತೆ. ಇದೊಂದು ಬಗೆಯ ಸಾಹಸ ವೃತ್ತಿ ಮಾತ್ರ. ಅಸಾಧ್ಯವನ್ನು ಸಾಧ್ಯವಾಗಿಸುವ, ಅಟೈನಿಂಗ್ the impossible, ಮಹಾವೀರನ ಪ್ರವೃತ್ತಿ ಮಹಾಗುಣ ಅದು ಎನ್ನುತ್ತಾರೆ ಕುವೆಂಪು. ದುರ್ಲಭಕ್ಕೆ ಪಿರಿದು ಕುದಿಗೊಳ್ಬನ್ನ ತೃಷೆ ಬಯಸಿತಾಕೆಯಂ ಪೆಣ್ಣನಿತು ಮೇಲಿರ್ದನಿತೆಯ ನೆಗೆರ್ದೆಯ ಕಾಯ್ದು ಪಿರಿಯ ಪುದೆಗೆನಗದು ಸಹಜ ಗುಣಂ. ರಾವಣನಿಗೆ ವೇದವತಿಯ ವಿಷಯದಲ್ಲಿ ಕೆಟ್ಟ ಭಾವನೆಯೇನೂ ಇಲ್ಲದೆ ಸುಮ್ಮನೆ ಅವಳ ಮನಸ್ಥೈರ್ಯವನ್ನು ಪರೀಕ್ಷಿಸಿ ಆಕೆ ಗಟ್ಟಿ ನಿಂತಿದ್ದರೆ ಅವಳ ಕಾಲಿಗೆ ಬಿದ್ದು ಭೇಷ್ ಎನ್ನುತ್ತಿದ್ದನಂತೆ. ಆದರೆ ಅಷ್ಟರಲ್ಲೇ ಅವಳು ಬೆಂಕಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡುದು ರಾವಣನ ತಪ್ಪಲ್ಲ, ಅವಳದೇ ಅಂತೆ. ಅಯ್ಯೋ ಆ ದುರ್ಭಾಗ್ಯೆ ಚಿತೆಯೇರಿದಳ್, ಆತ್ಮಹನನಕ್ಕೆ ಮನಂ ಮಾಡಿ ನಾನೆಂದೆಂ ಬಲಾತ್ಕರಿಸೆನೆಂಬುದನ್ನು ಅರಿಯದೆಯೇ ತಿಳಿಯದೆಯೇ ಕೊಂದುಕೊಂಡಳೋ. ಬಾಳ್ವೆರಸಿ ನನಗೆ ವಶವಾಗದಿರ್ದೊಡೆ ನಮಸ್ಕಾರಮಂ ಪದಕ್ಕೆ ಕೇಳ್ ನಿವೇದಿಸುತ್ತಿರ್ದೆ ನೈವೇದ್ಯಮಂ. ಧ್ಯಾನ ಮಾಲಿನಿ ಎಂಬುವಳು ಹಿಂದೆ ಹದಿಬದಿಯೇ ಆಗಿದ್ದು ರಾವಣನಿಗೆ ವಶವಾದ ಪತಿವ್ರತೆಯಂತೆ. ರಾವಣನ ಬೇಟಕ್ಕೆ ಸೋಲದವಳೊರ್ವಳಂ ಕಾಣ್ಬೆನೆಂದಿರೆ ಕಟ್ಟ ಕಡೆಯಂ ಸೋಲ್ತಳೆನಗೆ. ಅಂದರೆ ರಾವಣನ ಉದಾತ್ತೀಕರಣಕ್ಕೆ ವೈಭವೀಕರಣಕ್ಕೆ ಎಷ್ಟೊಂದು ಪತಿವ್ರತೆಯರು ತಮಗೆ ತಾವೇ ಮಾನಭಂಗ ಮಾಡಿಕೊಂಡರು. ರಾಮ ಈ ದೃಷ್ಟಿಯಲ್ಲಿ ನೀಚನೇ ಆಗುವುದು ಅನಿವಾರ್ಯವಲ್ಲವೇ? ಒಂದು ಸುಳ್ಳಿಗೆ 100 ಪೌಣಿಸಿ ಬರೆದ ಈ ರಾವಣಾಯನಗಳನ್ನು ಎಷ್ಟು ವಿಶ್ಲೇಷಿಸಿ ಏನು ಪ್ರಯೋಜನ?
ಕನ್ನಡ ಕವಿಗಳ ಈ ರಾವಣಾಭಿಮಾನ ಭಾರತೀಯ ಸಂಸ್ಕೃತಿಯ ಪ್ರಧಾನ ಪ್ರವಾಹಕ್ಕೊಂದು ಅಪವಾದದಂತಿದೆ. ಸಂಸ್ಕೃತಿಯನ್ನು ಅರ್ಥೈಸಬೇಕಾದ ಕಣ್ಣೇ ಕುರುಡಾದರೆ, ಅದಕ್ಕೆ ಪಿತ್ತ ಹಿಡಿದರೆ ಎದುರಿಗಿನ ಸತ್ಯ ಎಷ್ಟು ಪ್ರಕಟವಾದರೂ ಕಾಣಲಾರದು. ಭೋಗಶಕ್ತಿಯನ್ನೂ ಅಸುರಿ ಶಕ್ತಿಯನ್ನೂ ಉಪಾಸಿಸ ಹೊರಟವರಿಗೆ ತ್ಯಾಗವೇ ತಪ್ಪಾಗಿ ಕಂಡರೆ ಇದು ವಿವರಣೆಗಳಿಂದ ನೀಗದ ನೋವಾಗಿ ರೋಗವಾಗಿ ಚಿಕಿತ್ಸೆಯನ್ನೇ ಅವಲಂಬಿಸಿ ನಿಂತ ಮಹಾವ್ಯಾಧಿಯಲ್ಲವೇ? ಶ್ರೀ ವಾಲ್ಮೀಕಿ ರಾಮಾಯಣದ ಐತಿಹಾಸಿಕ ಶ್ರೀರಾಮನನ್ನು ಸರಿಯಾಗಿ ತಿಳಿಯ ಬಯಸುವವರು ಅವನನ್ನು ಧರ್ಮ, ಸತ್ಯ, ತ್ಯಾಗ, ಪ್ರೇಮ, ಅರ್ಪಣೆಗಳ ಮಹಾಮೌಲ್ಯಗಳ ಬೆಳಕಿನಲ್ಲಿ ಮಾತ್ರ ಕಂಡು ಸಫಲರಾದರು. ರಾಮ ಪರಾಕ್ರಮ, ವೀರ್ಯ, ತೇಜಸ್ಸು, ಔದಾರ್ಯ, ಶೀಲ, ಗುಣ, ದೃಢವ್ರತತ್ವ, ಚಾರಿತ್ರ್ಯ ಮುಂತಾದವುಗಳಿಗೆಲ್ಲ ಮೂಲ ರಾಮಾಯಣದ ಅದು ಬಿಂಬಿಸುವ ಸಂಸ್ಕೃತಿಯ ಧರ್ಮ ಸತ್ಯಾದಿ ಮೌಲ್ಯಗಳೇ ಮೂಲಾಧಾರಗಳಾಗಿ ಮಾಪಕಗಳೂ ಆಗಿದ್ದು, ಈ ಮೌಲ್ಯಗಳು ವಿರೋಧಿಗಳು ಅದನ್ನು ನೇರ ಎದುರಿಸಲು ಧೈರ್ಯವಿಲ್ಲದೆ, ಬುದ್ಧಿ ಸಾಲದೆ, ವಿಚಾರಪರತೆಯ ಕೊರತೆಯಿಂದ ಪರೋಕ್ಷವಾಗಿ ರಾವಣನನ್ನು ಹೊಗಳಲು, ರಾಮನನ್ನು ತೆಗಳಲು ಹೂಡಿದ ಈ ತಂತ್ರ ಭಾರತೀಯರಿಗೆ ತಿಳಿಯದ್ದಲ್ಲ. ನಾಗಚಂದ್ರನಿಗೆ ವೈದಿಕ ಸಂಸ್ಕೃತಿಯನ್ನು ವಿಡಂಬಿಸಿ ತನ್ನ ಜೈನ ಮತದ ದರ್ಶನದ ಹಿರಿಮೆಯನ್ನು ಮಂಡಿಸುವುದು ಬೇಕಿತ್ತು. ಅದನ್ನವನು ತನ್ನ ಕಾವ್ಯದಲ್ಲಿ ಮಾಡಿ ರಾವಣ, ವಾಲಿ ಮುಂತಾದವರನ್ನೆಲ್ಲ ಮಹರ್ಷಿಗಳನ್ನಾಗಿಸಿ ಹನುಮಂತನಿಗೆ ಸಾವಿರಾರು ಪತ್ನಿಯರನ್ನು ಏರ್ಪಡಿಸಿ ಮೂಲ ದರ್ಶನವನ್ನು ಗುರುತು ಸಿಗದಂತೆ ಮಾಡಿದ. ಅವನ ಹಿಂದಿನ ಪಂಪ ಮೂಲ ಮಹಾಭಾರತದ ಕರ್ಣನನ್ನು ಎತ್ತಿ ಹಿಡಿದು ದುರ್ಯೋಧನನನ್ನು ಉದಾತ್ತೀಕರಿಸಿ ಕೃಷ್ಣನನ್ನು ದ್ರೌಪದಿಯನ್ನು ಕೆಳಗಿಳಿಸಿದ ಪರಂಪರೆಯ ಅನುಭವ ಅವನಿಗೆ ಹಿನ್ನೆಲೆಯಲ್ಲಿತ್ತು. ಕುವೆಂಪು ಅವರು ಹೀಗೆ ಮಾಡುವ ಅವಶ್ಯವಿರಲಿಲ್ಲ. ತಮಿಳುನಾಡಿನ ದ್ರಾವಿಡ ಮುನ್ನೇತ್ರ ಕಜಗಂದವರು ರಾಮನನ್ನು ಹೀಗೆಳೆದು ರಾವಣನನ್ನು ಎತ್ತಿ ಹಿಡಿದದ್ದು ವೈದಿಕ ಸಂಸ್ಕೃತಿಯ ದ್ವೇಷದಿಂದ ಎಂಬುದು ಎಲ್ಲರೂ ಅರಿತ ಸತ್ಯ. ಕಮ್ಯುನಿಸ್ಟ್ ಬಲವಿಲ್ಲದವರು ಭಾರತದಲ್ಲಿ ಅದನ್ನು ನೆಲೆ ನಾಟಲು ಯತ್ನಿಸಿದವರು, ಪರದೇಶಿ ದೃಷ್ಟಿಗಳನ್ನು ಅವಲಂಬಿಸಿ ಕಣ್ಣು ಹಳದಿಯಾದವರು ಎಲ್ಲರೂ ಮಾಡುತ್ತಿರುವ ಮಹಾಕೈಂಕರ್ಯವೇ ಇದು. ರಾಮನನ್ನು ಸೀತೆಯನ್ನು ವಿಕೃತಗೊಳಿಸುವುದು. ಸೀತಾಯಣ ಈ ಶಬ್ದವೇ ವ್ಯಾಕರಣಬದ್ಧವಲ್ಲ, ಹಿನ್ನೆಲೆಯೂ ಇದೆ. ಇದೆಲ್ಲ ರಾಮಾಯಣದ ವ್ಯರ್ಥ ವಿಡಂಬನೆ ಮಾತ್ರ. ಓದುಗ ಇದಕ್ಕೆ ಮರುಳಾಗಬಾರದು.
ರಾವಣನ ಪಾತ್ರವನ್ನು ಮುಂದೆ ಸುದೀರ್ಘವಾಗಿ ವಿವೇಚಿಸುವೆನಾದರೂ ಇಲ್ಲಿ ವಿಷಮತೆ ತೋರಲು, ರಾಮ ಪಾತ್ರದೊಡನೆ ವ್ಯತ್ಯಾಸ ತೋರಿಸಲು ಒಂದೆರಡು ನಿದರ್ಶನಗಳಲ್ಲಿ ಅದನ್ನು ಅಡಗಿಸಿ ತೋರಿಸಿ ರಾಮ ಪಾತ್ರದ ಹಿರಿಮೆಗೆ ಆರತಿ ಬೆಳಗಿ ಅದನ್ನರಿಯಲು ಬೇಕಾದ ದಿಕ್ಕು ತೋರಿರುವುದು ಇಲ್ಲಿಯ ಮುಖ್ಯ ಕರ್ತವ್ಯ. ರಾವಣನ ಜೀವನದ ಧೋರಣೆಯನ್ನೆಲ್ಲ ಅವನ ಈ ಮಾತುಗಳು ಸಂಗ್ರಹಿಸುತ್ತವೆ. ಪಿಬ ವಿಹರ ರಮಸ್ವಂ ಭುಂಕ್ತ ಭೋಗಾನ್ ಧನನಿಚಯ ಪ್ರದಿಶಾಮಿ ಮೇದಿನೀಂಚ ಮಯಿ ಲಲಲಲನೆ ಯಥಾ ಸುಖಂ ತ್ವಯಿ ಸಮೇತ್ಯ ಲಲಂತು ಬಾಂಧವಾಸ್ತೆ. ಸುಂದರಕಾಂಡದ 20ನೇ ಸರ್ಗದ 35ನೇ ಶ್ಲೋಕವಿದು. ರಾವಣ ಸೀತೆಗೆನ್ನುವ ಮಾತಿದು. ಚೆನ್ನಾಗಿ ಕುಡಿ, ಬೇಕಾದಷ್ಟು ವಿಹರಿಸು, ಮನಸ್ಸಿಗೆ ಬಂದ ಭೋಗಗಳನ್ನೆಲ್ಲ ಯಥೇಚ್ಛವಾಗಿ ಅನುಭವಿಸು. ಇದಕ್ಕೆಲ್ಲ ಬೇಕಾಗುವ ಹಣವನ್ನು, ಇಡೀ ಬೊಕ್ಕಸವನ್ನು, ಭೂಮಿಯನ್ನು ನಿನಗೇ ಕೊಡುತ್ತೇನೆ. ಹೆಣ್ಣು ಲಲನೆ ಎನಿಸಿರುವುದೇ ಈ ಭೋಗ ಪಡುವುದರಿಂದ, ಅದಕ್ಕೆಂದೇ ಅವಳು ಹುಟ್ಟಿರುವುದರಿಂದ ನಿನ್ನೊಡನೆ ನಿನ್ನ ಬಾಂಧವರೂ ಹಾಗೇ ಸುಖಪಡಲಿ. ಎಂಥ ಜೀವನದ ಗುರಿ, ಮೋಟೋ! ಹೆಣ್ಣನ್ನು ಮುಂದಿಟ್ಟು ಅವಳ ಮಾನವನ್ನು ಮಾರಿ ಅವಳ ಬಾಂಧವರೂ ಬದುಕಲಿ ಎಂಬ ಈ ಕೊನೆಯ ಮಾತಿನ ಧ್ವನಿಯನ್ನು ಗಮನಿಸಿ. ಭೂಮಿಯನ್ನೆಲ್ಲ ಗೆದ್ದು ರಾವಣ ಅದನ್ನು ಜನಕನಿಗೆ ಕೊಡುತ್ತಾನಂತೆ. ಏಕೆಂದರೆ ಇದರಿಂದ ಅವನ ಧರ್ಮವಾಡುವ ಬಾಯಿ ಮುಚ್ಚಿ ತಾನೂ ಸುಖಪಟ್ಟರೆ ಸರಿ, ಮಗಳ ಮಾನ ಹೋದರೇನು ಎನ್ನುತ್ತಾನೆ. ವಿಜಿತ್ಯ ಪೃಥ್ವೀಂ ಸರ್ವಾಂ ನಾನಾ ನಗರ ಮಾಲಿನಿ ಜನಕಾಯ ಪ್ರದಾಸ್ಯಾಮಿ ತವ ಹೇತೋರ್ವಿಲಾಸಿನಿ. ಶ್ಲೋಕ 18. ಜೀವನವಿರುವುದೇ ಭೋಗಕ್ಕೆ. ಕುಡಿಯುವುದು, ತಿನ್ನುವುದು, ಸ್ತ್ರೀಯರನ್ನು ಅನುಭವಿಸುವುದು, ಏನೇನು ಅನುಭವಿಸಲು ಆಸೆ ಬರುವುದೋ ಅದಕ್ಕೆಲ್ಲ ಜೀವನ ಒಂದೇ ಒಂದು ಅವಕಾಶ. ಆ ಸ್ತ್ರೀಯಳು ತನ್ನ ಹೆಂಡತಿಯೇ ಆಗಬೇಕಾಗಿಲ್ಲ, ಯಾರ ಹೆಂಡತಿಯಾದರೂ ಸರಿ. ಇದರಲ್ಲಿ ಧರ್ಮಲೋಪದ ಪ್ರಶ್ನೆ ಬರುವುದೇ ಇಲ್ಲವಂತೆ. ಋಷಿಗಳೇ ಹಾಗೆ ಹೇಳಿದ್ದಾರೆಂಬ ಸ್ವಾನುಕೂಲ ಸಿಂಧುವಿನ ಮಾತನ್ನು ರಾವಣ ಆಡುತ್ತಾನೆ. ಅಲಂ ವ್ರೀಡೇನ ವೈದೇಹಿ ಧರ್ಮಲೋಪಕೃತೇನ ಚ ಆರ್ಷೋಯಂ ದೈವನಿಷ್ಯಂದೋ ಯಸ್ತ್ವಾಧ್ಯಾಮಭಿಗಶ್ಯಮೀತು.
ಅರಣ್ಯಕಾಂಡದ 55ನೇ ಸರ್ಗ 34ನೇ ಶ್ಲೋಕ. ಮನು ನಮೂದಿಸಿದ ಪ್ರಾಚೀನ ವಿವಾಹ ಕ್ರಮಗಳಲ್ಲಿ ರಾಕ್ಷಸ ಕ್ರಮವೆಂಬುದೂ ಒಂದುಂಟು. ಬಲತ್ಕಾರೇಣ ರಾಕ್ಷಸಃ ಎಂಬಂತೆ ಕನ್ಯಾಪಹಾರ ಮಾಡಿ ಅವಳನ್ನು ವಿವಾಹವಾಗುವುದು ಈ ರೀತಿ. ಭೀಷ್ಮ ತನ್ನ ಸೋದರರಿಗಾಗಿ ಅಂಬೆ, ಅಂಬಿಕೆ, ಅಂಬಾಲಿಕೆ ಇವರನ್ನು ಅಪಹಾರ ಮಾಡಿದ್ದು, ಶ್ರೀಕೃಷ್ಣ ರುಕ್ಮಿಣಿಯನ್ನು ಕೈ ಹಿಡಿದಿದ್ದು ಈ ಕ್ರಮದಲ್ಲಿಯೇ. ಆದರೆ ಇದು ಕನ್ಯೆಯರ ವಿಷಯವೇ ಹೊರತು ವಿವಾಹಿತಳಾದ ಪರಸ್ತ್ರೀಗೆ ಅನ್ವಯವಲ್ಲ. ಹಾಗೆ ಅನ್ವಯಿಸಿದ ಅತಿರೇಕ ರಾವಣನ ಕುಬುದ್ಧಿ ಪ್ರೇರಿತವಾದದ್ದು. ಮುಗ್ಧರನ್ನು ಮರಳು ಮಾಡುವ ರೀತಿ, ಡೆವಿಲ್ ಕೋಟಿಂಗ್ ಸ್ಕ್ರಿಪ್ಚರ್ ಎಂದಂತೆ. ಈ ದೃಷ್ಟಿಯಲ್ಲಿ ಸೀತೆಗೆ ರಾವಣ ಎಚ್ಚರಿಸುತ್ತಾನೆ, ಯೌವನ ಶಾಶ್ವತವಲ್ಲ, ನನ್ನನ್ನು ಈಗಲೇ ಅನುಭವಿಸು. ಯೌವನಂ ಹ್ಯ ಧ್ರುವಂ ಭೀರು ರಮಸ್ವೇಹ ಮಯಾ ಸಹ. ಯೌವನವನ್ನು ಸಾರ್ಥಕಪಡಿಸಬೇಕಾದರೆ ಸ್ವಪುರುಷ ಪರಪುರುಷ ವಿವೇಕವಿಲ್ಲದ ಸ್ತ್ರೀಯು ಸಿಕ್ಕ ಸಿಕ್ಕ ಗಂಡಸರನ್ನೆಲ್ಲ ಅನುಭವಿಸಬೇಕೆಂಬ ಈ ಬೋಧೆ ಎಷ್ಟು ನೂತನ. ಇಂಥ ರಾವಣನನ್ನು ಪರನಾರಿ ಸೋದರನೆನ್ನುವವರು ಹಿಟ್ಲರನನ್ನು ಮಾನವತಾವಾದಿ ಎಂದೇಕೆ ವರ್ಣಿಸಲೊಲ್ಲರು? ಯಹೂದ್ಯರನ್ನು ಅವನು ಕೋಟಿಗಟ್ಟಲೆ ಕೊಂದದ್ದು ಅವರ ಮೋಕ್ಷದ ಸಲುವಾಗಿಯೇ ಹೊರತು ದ್ವೇಷದಿಂದಲ್ಲ ಎಂಬ ರೀತಿಯ ವೈಭವೀಕರಣವಲ್ಲವೇ? ಜನಸಂಖ್ಯೆ ಕಮ್ಮಿ ಮಾಡುವ ಮಹೋದ್ದೇಶದಿಂದ ಕಂಸನು ಮಕ್ಕಳನ್ನೆಲ್ಲ ತನ್ನ ರಾಜ್ಯದಲ್ಲಿ ಕೊಲ್ಲಿಸಿ ಉತ್ತಮ ಅರ್ಥಶಾಸ್ತ್ರಜ್ಞತೆಯನ್ನು ತೋರಿಸಿದನೆಂದರೆ ಬುದ್ಧಿಗೇಡಿಗಳ ಈ ರೀತಿ ಇದಾಗುವುದಿಲ್ಲವೇ? ರಾವಣನು ಎಷ್ಟೊಂದು ಪರಸ್ತ್ರೀಯರನ್ನು ಕೆಡಿಸಿದ್ದನೆಂಬುದನ್ನು ಅವನ ಹೆಂಡತಿ ಮಂಡೋದರಿಯೇ ಹೇಳುತ್ತಾಳೆ. ಅವನ ಅಕಾರ್ಯಗಳನ್ನೆಲ್ಲ ಪಟ್ಟಿ ಮಾಡಿ ಹೇಳುತ್ತಾಳೆ. ಈ ಕಾರ್ಯಗಳ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.